ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ 11 ಮಾರ್ಚ್ 2025 ಮಂಗಳವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಇದು ನಾನು ಅಂದುಕೊಂಡ ಹಾಗೆ ಕೇವಲ 21ನೇ ಶತಮಾನದ ಯುವಕ ಯುವತಿಯರಿಗಲ್ಲ, ಇದು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅರ್ಥ ಮಾಡಿಕೊಂಡು ಅಳವಡಿಸಿಕೊಳ್ಳಲೇಬೇಕಾದಂತಹ ಅನಿವಾರ್ಯದ ಸಂಗತಿ ಎಂದರೆ ತಪ್ಪಾಗಲಾರದು. ಅದೇನಂತೀರಾ? ನಾನು ಚಿಕ್ಕವನಿದ್ದಾಗ, ನಾನು ಕಷ್ಟದಲ್ಲಿ ಇದ್ದಾಗ, ಇಲ್ಲವೇ ಕೆಲವೊಮ್ಮೆ ನಾನು ಅಂದುಕೊಂಡ ಕೆಲಸ ತಕ್ಷಣ ಆಗದೇ ಇದ್ದಾಗ, ಆಗ ನನ್ನ ತಂದೆ ತಾಯಿ ಆಗಿರಲಿ ಅಥವಾ ನನ್ನ ಹಿರಿಯರು ನನಗೆ ಹೇಳುತ್ತಿದ್ದ ಮಾತೇನೆಂದರೆ, ಕಷ್ಟ ಮತ್ತು ಸುಖ ಎನ್ನುವುದು ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ. ಮೊದಲು ಕಷ್ಟ ಬಂದ ನಂತರ ಸುಖ ಬಂದೇ ಬರುತ್ತದೆ, ಅದು ತಡವಾಗಿ ಆದರೂ ಬರ್ಬೋದು, ಆದರೆ ಚಿಂತಿಸಬೇಡ ಅಂತ. ಆದರೆ 21ನೇ ಶತಮಾನದಲ್ಲಿ ಇರುವ ಕೆಲವು ಯುವಕರು ಮತ್ತು ಯುವತಿಯರು ಜೀವನದಲ್ಲಿ ಏನನ್ನೂ ಕಷ್ಟಪಡದೆ ಹುಟ್ಟಿನಿಂದ ಸಾಯುವವರೆಗೂ ಸಹ ಇಡೀ ಜೀವನವನ್ನು ಸುಖವಾಗಿ ಅನುಭವಿಸಬೇಕು ಅಥವಾ ಇರಬೇಕು ಎಂದುಕೊಳ್ಳುತ್ತಾರೆ. ಆದರೆ ದೇವರು ಹಾಗೂ ಸೃಷ್ಟಿಯ ಮಹಿಮೆ ಏನು ಎನ್ನುವುದು ಇಂಥವರಿಗೆ ಇನ್ನೂ ಅರಿವು ಆಗಿಲ್ಲವಲ್ಲ ಅಥವಾ ಅರ್ಥ ಆಗಿಲ್ಲವಲ್ಲ ಎನ್ನುತ್ತೆ ನನ್ನ ಅನುಭವದ ಮಾತು. ಏಕೆ ಅಂತೀರಾ? ಪ್ರೀತಿಯ ಯುವಕ ಯುವತಿಯರೇ, ನಾನು ಈಗ ಹೇಳಲು ಹೊರಟಿರುವ ಕಹಿ ಸತ್ಯವನ್ನು ಮತ್ತೆ ಮತ್ತೆ ಕೇಳಿಸಿಕೊಳ್ಳಿ. ಈ ಮಾತು ನಿಮಗೆ ಈಗ ಅರ್ಥವಾಗದಿದ್ದರೆ ನಿಮ್ಮ 25ನೇ ವಯಸ್ಸಿನಿಂದ 35ನೇ ವಯಸ್ಸಿನಲ್ಲಿ ಅದರ ಒಳಗಡೆ ನಿಜವಾಗಿಯೂ ನನ್ನ ಪದಗಳ ಅರ್ಥ ನಿಮಗೆ ಅರ್ಥ ಆಗುತ್ತದೆ. ಮತ್ತೆ ನಿಮಗೆ ನೆನಪಿಗೆ ಬಂದು ಈ ವಿಷಯಗಳು ಕಾಡುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಅದೇನು ಅಂದರೆ, ಸೃಷ್ಟಿಕರ್ತನಿಂದ ಆಗಿರಲಿ ಅಥವಾ ಪ್ರಕೃತಿಯಿಂದ ಆಗಿರಲಿ, ಇಲ್ಲವೇ ಮಾನವ ನಿರ್ಮಿತ ನಾಣ್ಯ ಆಗಿರಲಿ, ಹೇಗೆ ನಾಣ್ಯಕ್ಕೆ ಎರಡು ಮುಖಗಳು ಇದ್ದ ಹಾಗೆ ಜೀವನದಲ್ಲಿ ಹಗಲು ಬಂದ ಮೇಲೆ ರಾತ್ರಿ ಬಂದೇ ಬರುತ್ತದೆ, ಸುಖ ಬಂದ ಮೇಲೆ ದುಃಖ ಬಂದೇ ಬರುತ್ತದೆ, ಕಷ್ಟ ಎಂದ ಮೇಲೆ ಸಂತೋಷ ಇದ್ದೇ ಇರುತ್ತದೆ, ಏಳು ಎಂದ ಮೇಲೆ ಬೀಳು ಇದ್ದೇ ಇರುತ್ತದೆ, ಹುಟ್ಟು ಎಂದ ಮೇಲೆ ಸಾವು ಬಂದೇ ಬರುತ್ತದೆ, ಸ್ನೇಹಿತರು ಎಂದ ಮೇಲೆ ನಮಗೆ ವೈರಿಗಳು ಇದ್ದೇ ಇರ್ತಾರೆ. ಹೀಗೆ ಎಲ್ಲವೂ ಒಂದಾದ ನಂತರ ಮತ್ತೊಂದು ಹೇಗೆ ನಮ್ಮ ಜೀವನದಲ್ಲಿ ಬರುತ್ತವೆಯೋ ಹಾಗೆ ಪ್ರತಿಯೊಬ್ಬ ಯುವಕ ಯುವತಿಯರ ಅಥವಾ ಪ್ರತಿಯೊಬ್ಬರ ಜೀವನದಲ್ಲಿ ಅವರ ಜೀವನದ ಅರ್ಧದಷ್ಟು ಕಷ್ಟಗಳು ಬಂದರೆ ಇನ್ನು ಉಳಿದ ಅರ್ಧ ಜೀವನದಷ್ಟು ಸುಖ ಬಂದೇ ಬರುತ್ತದೆ ಎನ್ನುವುದು ಪ್ರತಿಯೊಬ್ಬರು ಅರಿವು ಮಾಡ್ಕೋಬೇಕು ಹಾಗೂ ಅರ್ಥ ಮಾಡ್ಕೋಬೇಕಾದ. ಆದರೆ ಮೊದಲು ಸುಖ ಆಮೇಲೆ ಕಷ್ಟ, ಅಥವಾ ಮೊದಲು ಕಷ್ಟ ಆಮೇಲೆ ಸುಖ, ಇದರ ಅರಿವು ಇಲ್ಲದ ಬಹಳಷ್ಟು ಯುವಕ ಯುವತಿಯರು ತಾವು ಕಷ್ಟಪಡುವ ವಯಸ್ಸು ಅಂದರೆ ಚಿಕ್ಕ ವಯಸ್ಸಿನಿಂದ ಯೌವನದಲ್ಲಿ ಕಷ್ಟಪಟ್ಟು ಓದಿ ಇಲ್ಲವೇ ಯಾವುದಾದರೂ ಕೆಲಸ ಮಾಡಿ ಅವರ ಜೀವನವನ್ನು ಕಟ್ಟಿಕೊಳ್ಳುವುದನ್ನು ಬಿಟ್ಟು ಪ್ರೀತಿ, ಪ್ರೇಮ, ಸ್ನೇಹಿತರು, ದುಶ್ಚಟ ಅಥವಾ ಮೊಬೈಲು, ಟಿವಿ ಎಲ್ಲ ಏನೋ ಒಂದಲ್ಲ ಒಂದು ಮೋಹದಲ್ಲಿ ಬಿದ್ದು ಬಹಳಷ್ಟು ಜನರು ಅವರ ವಿದ್ಯಾಭ್ಯಾಸವನ್ನು ಹಾಳು ಮಾಡಿಕೊಳ್ತಾರೆ. ನಂತರ ಪ್ರೀತಿ ಪ್ರೇಮ ಮಾಡುವುದೇ ಜೀವನ ಎಂದುಕೊಳ್ಳುತ್ತಾರೆ. ಹೆಂಗೆ ಅಂದರೆ ಸಿನಿಮಾದಲ್ಲಿ ಹೇಗೆ ಮಾಡ್ತಾರೆ ಹಾಗೆ. ಆದರೆ ಸಿನಿಮಾ ನಿಜವಾಗಿಯೂ ಜೀವನಕ್ಕೆ ಅದು ಪ್ರತಿರೂಪವಲ್ಲ, ಅದು ಸಾಕ್ಷಿಯಲ್ಲ, ಅದು ಕೇವಲ ಮನರಂಜನೆ ಅನ್ನುವುದು ಬಹಳಷ್ಟು ಜನಕ್ಕೆ ಇನ್ನೂ ಅರಿವಾಗಿಲ್ಲ ಅನ್ನೋದು ನಿಜವಾಗಿಯೂ ನಾವು ವ್ಯಥೆ ಪಡುವಂತಹ ಮಾತು. ಹಾಗಾಗಿ ಮೊದಲ ಅರ್ಧ ಜೀವನ ಸಮಯವನ್ನು ಯಾರ್ಯಾರು ವ್ಯರ್ಥ ಮಾಡಿಕೊಂಡಿರುತ್ತಾರೋ ಅದರ ತಪ್ಪಿಗೆ ಇನ್ನು ಉಳಿದ ಅರ್ಧ ಜೀವನವನ್ನು ಕಷ್ಟಪಡಲೇಬೇಕಾದಂಥ ಅನಿವಾರ್ಯ ಅವರ ಜೀವನದಲ್ಲಿ ಸೃಷ್ಟಿ ಆಗುತ್ತದೆ ಅಥವಾ ಅವರೇ ಮಾಡ್ಕೊತಾರೆ ಅಂದರೆ ನಿಜವಾಗಿಯೂ ತಪ್ಪಾಗಲ್ಲ. ಇದು 100ಕ್ಕೆ 100ರಷ್ಟು ಖಚಿತ. ನಾನು ಎಲ್ಲರಿಗೆ ಕೊಡುವ ಸಲಹೆ ಏನಪ್ಪ ಅಂದರೆ, ಮೊದಲು ಅರ್ಧ ಜೀವನ ಚೆನ್ನಾಗಿ ಕಷ್ಟಪಡಿ, ನಂತರ ಸುಖ ಬಂದೇ ಬರುತ್ತದೆ. ಇದು ನಿಜವಾಗಿಯೂ ಪ್ರತಿಯೊಬ್ಬ ವ್ಯಕ್ತಿಯ ಯಶಸ್ಸಿನ ಗುಟ್ಟು ಅಥವಾ ಸಂಸಾರದ ಗುಟ್ಟು ಏನಂತ ಅಂದ್ಕೊಂಡ್ರೂ ತಪ್ಪಿಲ್ಲ. ಹಾಗಾಗಿ ಮೊದಲು ಕಷ್ಟಪಡಿ, ನಂತರ ಸುಖ ಬಂದೇ ಬರುತ್ತೆ ಅನ್ನುವುದು ನನ್ನ ಅನುಭವದ ಮಾತಾಗಿತ್ತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಹಾಗೂ ನಿಮಗೆ ಯಾವುದಾದ್ರೂ ವಿಷಯದ ಬಗ್ಗೆ ಬೇಕು ಸಲಹೆ ಅಂದರೆ ನನಗೆ ಕೇಳಿ, ಅದನ್ನು ನಾನು ವಿಶೇಷ ಹಾಗೂ ವಿಭಿನ್ನವಾಗಿ ವಿವರಣೆ ಮುಖಾಂತರ ನಾನು ನಿಮಗೆ ತಿಳಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.